Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೇಳ್ಬೇಕಂದ್ರೆ ಇವತ್ತು ಲೇಟಾಗಿ ಎದ್ದೇಳಬೇಕಿತ್ತು, ಇವತ್ತು ಬೇಗನೆ ಎದ್ದಿದ್ದೀವಿ. ಏನಕ್ಕೆ ಅಂದರೆ ಟೆಂಪಲ್ಗೆ ಹೋಗ್ತಾ ಇದ್ವಿ. ತುಂಬ ದಿನ ಆಯಿತು, ಕೊರಗಜ್ಜೆಗೆ ಹೋಗಬೇಕಿತ್ತು. ಆ್ಯಂಡ್ ಒಂದು ಹರಕೆ ಕೂಡ ಇತ್ತು ನಮ್ಮದು, ಅದೆಲ್ಲ ನೆರವೇರಿದೆ. ಅದರಿಂದ ಇವಾಗ ಹರಕೆನ ತೀರಿಸ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಆಮೇಲೆ ಟೈಮ್ ಸಿಗುತ್ತೋ ಇಲ್ವೋ ನಾವು ಅಂದ್ಕೊಂಡಾಗ್ಲೇ ಟೆಂಪಲ್ಗೆ ಹೋಗಿ ಎಲ್ಲ ಕೆಲಸ ಮುಗಿಸಿದ್ರೆ ಒಳ್ಳೆಯದು. ಹರಕೆಗಳನ್ನ ಡಿಲೇ ಮಾಡಿದಷ್ಟು ಒಳ್ಳೆಯದಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹರಕೆ ತೀರ್ಸೋಣ ಅಂದ್ಬಿಟ್ಟು ಪ್ರಮೋದ್ ಅವರು ಪ್ಲ್ಯಾನ್ ಮಾಡಿದ್ರು ಬೆಳಗ್ಗೆ. ಸೊ ಅದಕ್ಕೆ ಇವಾಗ ರೆಡಿಯಾಗಿ ಅಲ್ಲಿ ಓಪನ್ ಇರೋದೇ 9 ಗಂಟೆ ಮೇಲೇ, ಯಾಕಂದರೆ ಅದೊಂದು ಸ್ವಲ್ಪ ಕಾಡು ಒಳಗಡೆ ಆದಂಗಿದೆ ಟೆಂಪಲ್ಲು. ಅದರಿಂದ ಅವರು 9 ಓ ಕ್ಲಾಕ್ ಮೇಲೆ ಓಪನ್ ಮಾಡೋದು, ಈವ್ನಿಂಗು 5 ಓ ಕ್ಲಾಕಿಗೆ ಕ್ಲೋಸ್ ಮಾಡ್ತಾರೆ. ನಮ್ಮ ಮನೆಯಿಂದ ಜಸ್ಟ್ 2 ಕಿಲೋಮೀಟರ್ ಅಷ್ಟೇ. ಸೊ ಅದಕ್ಕೆ ಇವಾಗ ಹೊರಡ್ತಾ ಇದ್ವಿ. ನಾನು ರೆಡಿಯಾಗಿದ್ದೀನಿ. ಮಮ್ಮಿ ರೆಡಿನಾ? ನೋಡಿ ಗೈಸ್, ಹುಡುಗ ಹುಡುಗನ ಥರ ಕಾಣ್ತಾರೆ. ಹೊರಡುವ. ಎಸ್ ಗೈಸ್, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ, ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಆ್ಯಂಡ್ ಇನ್ನೂ ಒಂದು ಚಾಮುಂಡಿ ಬೆಟ್ಟದ ಹರಕೆ ಇದೆ, ಸೊ ಅದನ್ನು ತೀರಿಸ್ಬೇಕು. ಅಲ್ಲಿಗೆ ಸ್ಯಾರಿ ತೊಗೋಬೇಕು ಇವತ್ತು. ಆ ಕೆಲಸನೂ ಆದರೆ ಆ ಸ್ಯಾರಿನ ಬೈ ಮಾಡಿ ಬರ್ತೀವಿ. ಆದರೆ ನಾಳೆನೇ ಹೋಗಿ ತೀರಿಸ್ತೀವಿ, ಇಲ್ಲಾಂದರೆ ಆ ವೀಕ್ ಡೇಸಲ್ಲಿ ಬೆಳಗ್ಗೆನೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಎಸ್ ಹೊರಡೋಣ. ಎಸ್, ನಾವು ಇವಾಗ ಹೊರಟ್ವಿ. ಆಲ್ಮೋಸ್ಟ್ ಈ ಟೆಂಪಲ್ ಹತ್ರ ಇವಾಗ ಲೇಔಟ್ಗಳಾಗಿದೆ, ಸ್ವಲ್ಪ ಮನೆಗಳನ್ನ ಕನ್ಸ್ಟ್ರಕ್ಷನ್ ನಡೆಸ್ತಾ ಇದ್ದಾರೆ. ಅಂದರೆ ನಾವು ನಾರ್ಮಲಿ ಓಡಾಡ್ತೀವಿ ಅಂತ ಏನು ಭಯ ಆಗಲ್ಲ, ಬಟ್ ಹುಡುಗೀರು ಹುಡುಗೀರು ಬಂದಾಗ ಸ್ವಲ್ಪ ಭಯ ಆಗುತ್ತೆ ಅಷ್ಟೇ. ನಾವು ಎಳ್ನೀರು ತೊಗೋಬೇಕಿತ್ತು, ಡ್ರಿಂಕ್ಸ್ ಕೇಳಿದ್ವಿ, ಔಟ್ಸೈಡೇ ತರಬೇಕು ಅಂದರು. ನಾವು ಅಂದ್ಕೊಂಡ್ವಿ ಇಲ್ಲೇ ಸಿಗುತ್ತೆ ಅಂತ, ಏನು ಡ್ರಿಂಕ್ಸ್ ಕೊಡ್ತೀವಿ ಅಂತ ಏನು ಅಂದ್ಕೊಂಡಿರಲಿಲ್ಲ. ಅದೊಂದು ಸ್ಮಾಲ್ ಹರಕೆ, ಅದೇನಕ್ಕೋ ಮಾಡಿದ್ದು, ನನ್ನಿಂದಲೇ ಮಾಡಿದ್ದು ಅದು ಹರಕೆ. ಅದನ್ನ ತೀರಿಸ್ಬಿಡೋಣ ಇವಾಗ ಅಂದ್ಬಿಟ್ಟು ತೀರಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ನನಗೆ ಮೊದಲಕ್ಕಿಂತ ಇವಾಗ ರೆಸ್ಪಾನ್ಸ್ ಚೆನ್ನಾಗಿದೆ ಪಬ್ಲಿಕ್ಕಲ್ಲಿ. ಯಾಕಂದರೆ ತುಂಬ ಜನ ಮೊದಲು ಎಷ್ಟು ಮಾತಾಡ್ಸಿದ್ರು ಅದಕ್ಕಿಂತ 1 ಟು ಡಬಲ್ ಮಾತಾಡಿಸ್ತಾ ಇದ್ದಾರೆ. ಆ್ಯಂಡ್ ಯಾರೆಲ್ಲ ನನಗೆ ಇವತ್ತು ಮಾತಾಡ್ಸಿದ್ರಿ ಎಲ್ಲರಿಗೂ thank you so much. And ನಂದು ಏನಂದರೆ ಒಂದು ನನ್ನ ನೇಮ್ ಕೇಳೋದನ್ನ ಮರ್ತು ಬಿಡ್ತೀನಿ. ಸೊ ಅದೊಂದೇ, ನಿಮ್ಮ ಊರು ಯಾವುದು ಅಂತ ಕೇಳ್ತೀನಿ, ಆದರೆ ನಿಮ್ಮ ನೇಮ್ ಏನು ಅನ್ನೋದೇ ಕೇಳೋದು ಮರ್ತು ಹೋಗ್ತೀನಿ ನಾನು. I am sorry, name ಕೇಳಿಲ್ವಲ್ಲ ಇವರು ಹಂಗೆ ಹಿಂಗೆ ಅಂತ ಬೈಕೋಬೇಡಿ. And thank you so much ಎಲ್ಲರಿಗೂ. ಆ್ಯಂಡ್ ಇಲ್ಲಿ ಆಮೆ ಅದು ಮುಂದೆ ಬಂದು ಕೂತಿತ್ತಲ್ಲ ತಲೆ, ನಂಗೆ ಇಷ್ಟ ಆಗ್ತಾಯಿತ್ತು, ಅದಕ್ಕೆ ಅದನ್ನು ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಪ್ರಮೋದ್ ಅವರು ಬೇಗ ಬಾ, ಮೊದಲೇ ನಿನಗೆ ಕೋತಿ ಅಂದರೆ ಭಯ, ಇಲ್ಲೇ ನಿಂತಿದೆ ನೋಡು ಎಗರು ಬಿಡುತ್ತೆ ಅಂತ ಎದುರಿಸ್ತಾಯಿದ್ರು. ಅದಕ್ಕೆ ನಾನು ಪಟ ಪಟ ಅಂತ ಓಡಿಬಿಟ್ಟೆ. ಅದರಲ್ಲೂ ನಿಲ್ಲಿಸ್ಬಿಟ್ಟು ಸಣ್ಣ ಮಾಡ್ಕೊ ಸಣ್ಣ ಮಾಡ್ಕೊ ಅಂತ ಇದ್ದಾರೆ. ನನಗೆ ಬೇರೆ ಭಯ, ಎಲ್ಲಿ ಕೋತಿ ನೆಗೆದು ಬಿಡುತ್ತೆ ಅಂತ. ಆ್ಯಂಡ್ ಅಲ್ಲಿದು ಏನು ಹೋಮ ಮಾಡಿರ್ತಾರಲ್ಲ, ಅಮಾವಾಸ್ಯೆಯಲ್ಲೋ ಹುಣ್ಣಿಮೆಲೋ ಮಾಡ್ತಾರಲ್ಲ, ಹುಣ್ಣಿಮೆ ಅನಿಸುತ್ತೆ. ಆ ಟೈಮಲ್ಲಿ ಹೋದರೆ ಇನ್ನೂ ಜಾಸ್ತಿ ಕೊಡ್ತಾರೆ. ಈ ಥರ ನಾರ್ಮಲ್ ಟೈಮಲ್ಲಿ ಅಷ್ಟೊಂದು ಕೊಡೋಲ್ಲ. ಒಂದು ಆ ಡಬ್ಬಿನಲ್ಲಿ ಒಂದು ಅರ್ಧ ಕೊಟ್ಟರು. ಅಲ್ಲೂ ಕೇಳ್ತಾಯಿದ್ರು, ವೀಡಿಯೋ ಮಾಡ್ತಾ ಅಲ್ವಾ, ವ್ಲಾಗ್ ಮಾಡ್ತಾ ಅಲ್ವಾ ಅಂತ ಕೇಳ್ತಾಯಿದ್ರು. ಮಾಡಿದ್ದೀನಿ, ನಾಳೆ ಬರುತ್ತೆ ನೋಡಿ ಅಂದ್ಕೊಂಡು ಹೇಳ್ತಾ ಇದ್ದೆ. ಆ್ಯಂಡ್ ಖುಷಿ ಆಗುತ್ತೆ. ಆ್ಯಂಡ್ ನಾವು ಹರಕೆ ತೀರಿಸ್ತಿದ್ದೀವಲ್ಲ, ಅದಕ್ಕೆ ಅವರು ಒಂದು ಪ್ಯಾಕೆಟ್ ಚಕ್ಲಿ ಕೊಡ್ತಾರೆ ಪ್ರತಿಯೊಬ್ಬರಿಗೂ ಅಷ್ಟೇ. ನಾರ್ಮಲ್ ಪೂಜೆ ಮಾಡಿಸಿದವ್ರಿಗೇನು ಫುಲ್ ಪ್ಯಾಕ್ ಕೊಡೋಲ್ಲ. ಹರಕೆ ತೀರಿಸ್ತಾರಲ್ಲ ಅವ್ರಿಗೆ ದೇವ್ರ ಹತ್ರನೇ ಇರುತ್ತೆ, ಅದನ್ನು ಅದೇನೋ ಮಾಡಿಬಿಟ್ಟು ಕೊಡ್ತಾರೆ. ಇಲ್ಲೇನ ನಾವು ಗುಳಿಗ ರಾಜಗೆ ಬಂದ್ವಿ. ಅಲ್ಲಿಗೆ ಹೋದ್ಮೇಲೆ ನಾವು ನೆಕ್ಸ್ಟ್ ಇಲ್ಲಿಗೇನೆ ಬರೋದು. ನಮಗೇನಾದರೂ ದೃಷ್ಟಿ ಆಗಿದ್ರೆ ತೆಗ್ಸೋಕ್ಕೆ ಅಂದ್ಬಿಟ್ಟು ನಾವು ಇಲ್ಲಿಗೆ ಆಲ್ಮೋಸ್ಟ್ ಬರ್ತಾ ಇರ್ತೀವಿ. ರೆಗ್ಯುಲರಾಗಿ ನಾವು ಬರಲ್ಲ, ನೀವು ನೋಡಿರ್ಬೋದು. ಆಲ್ಮೋಸ್ಟ್ ನಾನು ಒಂದು 3 ಮಂತ್ಸ್ ಮೇಲೆ ಆಯಿತು ಬಂದೇ ಇರಲಿಲ್ಲ. ಸೊ ಇವಾಗಲೇ ಬಂದಿದ್ದು, ಯಾಕಂದರೆ ಅದು ಎಲ್ಲ ಒಳ್ಳೇದಾದಮೇಲೆ ಹರಕೆ ತೀರ್ಸೋಕ್ಕೆ ಹೋಗ್ಬಿಡ್ಬೇಕು, ಅದೇ ಚೆಂದ. ಆ್ಯಂಡ್ ಇದು ಗುಳಿಗ ರಾಜ, ನನಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಎಸ್, ಇವಾಗ ತಾನೇ ಮನೆಗೆ ಬಂದು ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಂಡು ಇವಾಗ ಅಪ್ಪು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಅಪ್ಪು ಸ್ಕೂಲಲ್ಲಿ ಮೀಟಿಂಗ್ ಇದೆ ಇವತ್ತು 12 ಓ ಕ್ಲಾಕಿಗೆ. ಇವಾಗ 12 ಓ ಕ್ಲಾಕಿಗೆ 5 ಮಿನಿಟ್ಸ್ ಇದೆ, ಅಷ್ಟರಲ್ಲಿ ನಾವು ರೀಚ್ ಆಗ್ತೀವಿ. ಸೊ ಬನ್ನಿ, ಏನು ಏನು ರೀ ಮೀಟಿಂಗ್ ಅದು?
Parents orientation.
Orientation ಡೇನಾ? ಬನ್ನಿ ಗೈಸ್ ನೋಡೋಣ. ಏನು ಮೇ ಬಿ ಯೂನಿಫಾರ್ಮ್ ಅದು ಇದು ಅದ್ರ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಈಗ ಅಪ್ಪು ಸ್ಕೂಲ್ ಬ್ಯಾಗ್ ಬೇರೆ ಕಾಣ್ತಾನೇ ಇಲ್ಲ. ಊರಲ್ಲಿ ಇಟ್ಟಿದ್ದೀನ ಬ್ಯಾಗ್ ಅಂದರೆ ನಮ್ಮ ಮಮ್ಮಿ ಊರಲ್ಲಿ ಇಲ್ಲ ಅಂತಿದ್ದಾರೆ. ಇಲ್ಲಿ ನಾನು ಹುಡುಕಿದ್ದೀನಿ, ಅವ್ನ ಬ್ಯಾಗ್ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ಸೊ ಹಿಂಗಿದ್ರು ಹೊಸದು ಕೊಟ್ಟೆ ಕೊಡ್ತಾರಲ್ಲ ಯೂನಿಫಾರ್ಮ್ಸ್ ಎಲ್ಲ, ಅದ್ರ ಜೊತೆಗೆ ಬ್ಯಾಗ್ನೂ ಇಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಎಸ್ ನೋಡೋಣ. ಆ್ಯಂಡ್ ಇವಾಗ ನಾವು ಅಪ್ಪು ಸ್ಕೂಲಿಗೆ ಬಂದ್ವಿ. ಬುಕ್ಸ್ ಎಲ್ಲನೂ ಇಂಟ್ರೊಡ್ಯೂಸ್ ಮಾಡಿಕೊಟ್ರು, ಮಕ್ಕಳಿಗೆ ಯಾವ್ಯಾವ ರೀತಿ ಇರುತ್ತೆ ಅಂತ. ಆ್ಯಂಡ್ ಮತ್ತು ಶೂ ಬೇಕಂದರೆ ತೊಗೋಬೋದು, ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ದಾರೆ. ಇನ್ನು ಯೂನಿಫಾರ್ಮ್ ಆ್ಯಂಡ್ ಬ್ಯಾಗು ಸ್ವಲ್ಪ ಚೇಂಜ್ ಇದೆ. ನಾನು ಅಂದ್ಕೊಂಡೆ ಅಯ್ಯೋ ಬ್ಯಾಗ್ ಬೇರೆ ಕಾಣ್ತಾ ಇಲ್ಲ, ಏನಪ್ಪ ಮಾಡೋದು ಅಂದ್ಕೊಂಡೆ. ಬಟ್ ಅವನು ನರ್ಸರಿ ಇದ್ದಾಗ ಆ ಥರ ಬ್ಯಾಗು, ಇವಾಗ ಅವನು LKG ಅಲ್ವಾ, LKGಗೆ ಬೇರೆ ಬ್ಯಾಗು, UKGಗೆ ಬೇರೆ ಬ್ಯಾಗ್ನ ಮಾಡಿದ್ದಾರೆ. ಅಲ್ಲಿ ಮೀಟಿಂಗ್ನ ಮುಗಿಸ್ಕೊಂಡು ನಾವು ಚಾಮುಂಡಿ ಬೆಟ್ಟಕ್ಕೆ ಸ್ಯಾರಿ ತೊಗೋಬೇಕು ಅಂತ ಹೇಳಿದ್ವಲ್ಲ, ಅದನ್ನು ತೊಗೊಂಡ್ವಿ. ಪ್ರಮೋದ್ ಅವ್ರು ತೋರಿಸ್ತಾ ಇದ್ರು, ಹಂಗೇ ಪ್ರಮೋಷನ್ ಆಗಿಬಿಡುತ್ತೆ ತೋರಿಸ್ಬೇಡ ಅಂತ ಹೇಳ್ತಾ ಇದ್ದೆ ನಾನು. ಅಲ್ಲಿಂದ ನಮ್ಮ ಅಣ್ಣನ ಅಂಗಡಿಗೆ ಬಂದ್ವಿ. ನೋಡಿರ್ತೀರ ನನ್ನ ವೀಡಿಯೋಸ್ ನೋಡ್ತಾರೆ ಇವರು. ನಾನು ಅಣ್ಣ ಅಣ್ಣ ಅಂತೀನಿ, ಅವ್ರು ನನ್ನ ತಂಗಿ ಅಂತಾರೆ. ಪ್ರಮೋದ್ ಅವರು ಏನೇ ತೊಗೋಬೇಕು ಈ ಥರ ಐಟಮ್ಸ್ ಅಂದರೆ ಇಲ್ಲಿಗೇ ಬರೋದು. ಅಂದರೆ ಏನೋ ದುಡ್ಡಿಲ್ಲದೆ ಇಸ್ಕೊಬರಲ್ಲ ಗೈಸ್. ನಮಗೆ ಎಕ್ಸ್ಟ್ರಾ ಅಂದರೆ ಏನಾದರೂ ನನಗೆ ಡ್ರೈ ಫ್ರೂಟ್ಸ್ ಕೊಡ್ತಾರೆ ಅಥವಾ ಏನಾದರೂ ಕೊಡ್ತಾರೆ ನನಗೆ ಅಷ್ಟೇ, ಅವ್ರ ಪ್ರೀತಿಯಿಂದ. ಅದು ಏನು ಜಾಸ್ತಿ ಇಸ್ಕೊಳ್ಳಲ್ಲ ನಾನು, ಅವರು ಸ್ವಲ್ಪನೇ ಇಸ್ಕೊಳ್ಳೋದು, ಸ್ವಲ್ಪನೇ ಕೊಡಿ ಅಂತ.
ಆ ಪ್ರೀತಿಯಿಂದ ಕೊಟ್ಮೇಲೆ ಈಸ್ಕೊಳ್ಳಿಲ್ಲ ಅಂದರೆ ಅವ್ರು ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಈಸ್ಕೋತೀನಿ. ಆ್ಯಂಡ್ ಅಲ್ಲಿಂದ ಮಾರ್ಕೆಟ್ ಒಳಗಡೆ ಇತ್ತು ಅವ್ರ ಅಂಗಡಿ. ಅಲ್ಲಿಂದ ಹೊರಗಡೆ ಬಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡ್ವಿ. ಎಲ್ಲ ಥರನೂ ಒಂದು ವಾರಕ್ಕಾಗಷ್ಟು ತೊಗೊಂಡಿದ್ದೀವಿ. ಆ್ಯಪಲ್ಲು, ದಾಳಿಂಬೆ, ಮೂಸಂಬಿ, ಆರೆಂಜು ಎಲ್ಲ ತೊಗೊಂಡು ಅಲ್ಲಿಂದ ಪ್ರಮೋದ್ ನಾನು ಇವತ್ತೇ ಶೂ ತೊಗೋತೀನಿ ಅಂದರು. ಅವ್ರು ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಸೊ ನಾನೇ ತೊಗೊಳ್ಳಿ, ಏನಿಲ್ಲ, ಆಮೇಲೆ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆಮೇಲೆ ಮಳೆ ಬೇರೆ ಜಾಸ್ತಿ, ವೀಕ್ ಡೇಸಲ್ಲಿ ವೀಕೆಂಡಲ್ಲಿ ಬರೋಕ್ಕಾಗುತ್ತೋ ಇಲ್ವೋ, ಆಮೇಲೆ ವೀಕ್ ಡೇಸಲ್ಲೂ ಅವರು ಡ್ರೈವಿಂಗ್ ಕ್ಲಾಸು ಅದು ಇದು ಅಂತ ಹೋದರೆ ಆಗಲ್ಲ ಅಂದ್ಬಿಟ್ಟು ಸೊ ಇವತ್ತೇ ತೊಗೊಂಡ್ವಿ. ಅವ್ರಿಗೆ ಸದ್ಯ ಇಷ್ಟ ಆಗಿರೋದೇ ಸಿಕ್ತು. ಒಂದೊಂದು ಸಲ ಹುಡುಕಿಕೊಂಡು ಹೋದರೆ ಸಿಗೋದಿಲ್ಲ, ಸುಮ್ಮನೆ ಹೋಗಿ ತೊಗೊಂಡ್ರೆ ಸಿಗುತ್ತೆ. ಅದಕ್ಕೆ ತೊಗೊಂಬಿಟ್ರು ಇವತ್ತೇ. ಅವರು ಬಟ್ಟೆ ಒಂದು ತೊಗೊಂಡಿಲ್ಲ ಅಷ್ಟೇ. ಅಲ್ಲಿಂದ ನಾವು ಮರಾಠ ಮೆಸ್ ಅಂತ ಇದೆ, ಇಲ್ಲಿ ಊಟ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಚಿಕನ್ ತಿನ್ನಲ್ಲ ಅಲ್ಲ, ಸೊ ಅದಕ್ಕೆ ಮಟನ್ ಮೀಲ್ಸ್ನ ತೊಗೊಂಡ್ವಿ. ಪ್ರಮೋದ್ ಅವ್ರಿಗೆ ಹೇಳಿದೆ, ಅವ್ರು ಬೇರೆ ತೊಗೋತೀನಿ ಅಂದರು, ನಾನು ಫುಲ್ ಖಾಲಿ ಮಾಡಲ್ಲ, ಸೊ ಇದರಲ್ಲೇ ಶೇರ್ ಮಾಡೋಣ ಅಂದ್ಬಿಟ್ಟು ಇಬ್ಬರು ಅದರಲ್ಲೇ ಶೇರ್ ಮಾಡಿದ್ವಿ. ಅದರಲ್ಲೂ ಬಿಟ್ವಿ ನಾವು. ಗೈಸ್, ಮನೆಗೆ ನಾವು 4 ಗಂಟೆನೋ 5 ಗಂಟೆಗೂ ಬಂದು ಊಟ ಮಾಡಿದ ತಕ್ಷಣ ಡೈರೆಕ್ಟ್ ಮನೆಗೆ ಬಂದ್ವಿ. ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಬಂದು ಆರಾಮಾಗಿ ಮಲಗಿದ್ದು. ಇವಾಗ 7 ಗಂಟೆಗೆ ಎದ್ದಿದ್ದೀನಿ. ಸೊ ನಾನು ಡ್ರೈ ಫ್ರೂಟ್ಸ್ ತಿನ್ನಬೇಕಲ್ಲ, ಅದರಿಂದ ಇವಾಗ ತಿಂತಾಯಿದ್ದೀನಿ. 3 ಗಂಟೆಲಿ ಊಟ ಮಾಡಿದ್ದು. ಬಂದ ತಕ್ಷಣ ತಿನ್ನೋಕ್ಕಾಗಲ್ಲ, ಆಮೇಲೆ ಮಟನ್ ಬೇರೆ ತಿಂದಿದ್ದೀನಿ, ಆಮೇಲೆ ಡೈಜೆಷನ್ ಆಗಲ್ಲ ಅಂದ್ಬಿಟ್ಟು ಇವಾಗ ತಿಂತಾಯಿದ್ದೀನಿ. ಆ್ಯಂಡ್ ತಂದಿದ್ದ ಸಾಮಾನು ಕೂಡ ಎತ್ತಿಟ್ಟಿಲ್ಲ, ಅಲ್ಲೇ ಇದೆ. ಪ್ರಮೋದ್ ಅವರು ಶೂ ಎಲ್ಲ ತೊಗೊಂಡಿದ್ದಾರೆ, ಚೆನ್ನಾಗಿರೋದು ತೊಗೊಂಡಿದ್ದಾರೆ ಈ ಸಲ. ಎರಡೂ ಕೂಡ ಚೆನ್ನಾಗಿರೋದು ಸಿಕ್ತು ಅವರಿಗೆ. ಬ್ರ್ಯಾಂಡ್ಗಿಂತ ನಾರ್ಮಲ್ಲು ಫ್ಯಾನ್ಸಿ ಶೂಗಳೇ ಸ್ವಲ್ಪ ಪ್ರೈಸು ಜಾಸ್ತಿ. ನಾನು ಅಂತ ಇರ್ತೀನಿ ಅವ್ರಿಗೆ, ಆರಾಮಾಗೆ ಬ್ರ್ಯಾಂಡಲ್ಲೇ ತೊಗೋಬೋದಲ್ಲ ಇಷ್ಟು ದುಡ್ಡಿಗೆ ಅಂತ. ಬಟ್ ಬ್ರ್ಯಾಂಡಲ್ಲಿ ಏನಂದರೆ ವೆರೈಟಿ ಸಿಗಲ್ಲ ಅಂದ್ಬಿಟ್ಟು ಅವರು ನಾರ್ಮಲಾಗಿ ರೆಗ್ಯುಲರಾಗಿ ಹೋಗ್ತೀವಲ್ಲ ಅವ್ರ ಹತ್ರನೇ ತೊಗೊಂಡು ಬರ್ತೀವಿ ನಾವು. ಅದು ಅವ್ರ ಬರ್ಡೇಗೆ ಅಂತ ತೊಗೊಂಡಿದ್ದಾರೆ. ಒಂದು ಆಫೀಸಿಗೆ ತೊಗೊಂಡಿದ್ದಾರೆ, ಇನ್ನೊಂದು ಅವ್ರ ಬರ್ಡೇಗೆ ಅಂತ ತೊಗೊಂಡಿದ್ದಾರೆ. ಮತ್ತು ಮ್ಯಾಚಿಂಗು ತೊಗೋಬೇಕಿತ್ತಲ್ಲ, ನಂದು ಮತ್ತು ಅಪ್ಪು ಮ್ಯಾಚಿಂಗು, ಅದು ನೋಡಿದ್ವಿ, ನಮಗೆ ಸಿಗಲಿಲ್ಲ. ಮತ್ತು ನನಗೂ ಬೇರೆ ಆಗ್ತಾ ಇರಲಿಲ್ಲ. ಅದಕ್ಕೆ ಸರಿ ಆಯಿತು ನಾಳೆ ಬರೋಣ ಬಾ ಅಂದ್ಬಿಟ್ಟು ಇವರು ಕರ್ಕೊಂಡು ಬಂದುಬಿಟ್ರು. ಇವಾಗ ಹೊರಗಡೆ ಹೋಗೋಣ ಅಂದರೆ ತುಂಬ ಮಳೆ ಬರ್ತಾ ಇದೆ. ಸೊ ಅದಕ್ಕೆ ಆರಾಮಾಗಿ ಮನೇಲೇ ಇರೋಣ, ಎಲ್ಲೂ ಹೋಗೋದು ಬೇಡ ಅಂದ್ಬಿಟ್ಟು ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ತಟ್ಟೆಗೆ ಹಾಕಿದ್ದೀನಿ. ಇವತ್ತು ಸ್ವಲ್ಪ ಜಾಸ್ತಿ ತಿಂತಾಯಿದ್ದೀನಿ, ತೋರಿಸ್ತೀನಿ ಏನೇನು ಅಂತ. ತಿನ್ನೋಕ್ಕಾಗದೇ ಇರೋದೆಲ್ಲ ಒಂದೊಂದು ಸ್ವಲ್ಪ ತಿಂತಾಯಿದ್ದೀನಿ, ಮನೆಗೆ ತೋರಿಸ್ತೀನಿ. ಗೈಸ್, ಇವತ್ತು ಇಷ್ಟು ತೊಗೊಂಡಿದ್ದೀನಿ ಡ್ರೈ ಫ್ರೂಟ್ಸ್ನ. ಆ್ಯಂಡ್ ಪ್ರಮೋದ್ ಅವ್ರಿಗೂ ಬೂಸ್ಟ್, ಇದು ಕಾಫಿ ಅಲ್ಲ, ಇದೇನು ಇಷ್ಟೊಂದು ಕಾಫಿ ಕುಡಿತಾ ಇದ್ದೀನಿ ಅನ್ಕೋಬೇಡಿ, ಇದು ಬೂಸ್ಟು. ಏನೇನು ತೊಗೊಂಡಿದ್ದೀನಿ ಅಂದರೆ ಮಖಾನ ತೊಗೊಂಡಿದ್ದೀನಿ. ಇದು ಫ್ರೈ ಮಾಡಬೇಕಿತ್ತು, ಬಟ್ ಹಾಗೆ ತಿನ್ನು ಅಂದರು ಅವರು, ಪ್ರಮೋದ್ ಅವರು. ಮಖಾನ ಆ್ಯಂಡ್ ಕಿವಿ ಫ್ರೂಟ್ ನನಗೊಂದು ತಿನ್ನೋಕ್ಕಾಗಲ್ಲ ಗೈಸ್, ಸೊ ಅದಕ್ಕೆ ಅರ್ಧ ತೊಗೊಂಡಿದ್ದೀನಿ. ಬಾದಾಮಿ ನನಗೆ ಯಾರೋ ನೆನ್ನೆ ಕಮೆಂಟ್ ಮಾಡಿದರು, ಡ್ರೈ ಫ್ರೂಟ್ನ ನೆನೆಸಿ ತಿನ್ನಿ ಅಂತ. ಸೊ ಅದಕ್ಕೆ ಇದನ್ನು ನೆನೆಸಿದ್ದೆ. ಆ್ಯಂಡ್ ಗೋಡಂಬಿ ನಾಲ್ಕು, ಪಿಸ್ತಾ ಆ್ಯಂಡ್ ಖರ್ಜೂರ. ಎರಡು ಚೆನ್ನಾಗಿರುತ್ತೆ, ಒಂದೇ ಥರ ಇರುತ್ತೆ. ಅದೊಂದು ಸ್ವಲ್ಪ ಏನಂದರೆ ಫ್ರೂಟ್ ಫ್ರೂಟ್ ಥರ ಇರುತ್ತೆ, ಒರಿಜಿನಲ್ ಫ್ರೂಟ್ ಥರ. ಇದು ಡ್ರೈ ಇರುತ್ತೆ. ಸೊ ಇಷ್ಟು ಆ್ಯಂಡ್ ಒಂದು ಲೋಟ ಬೂಸ್ಟ್. ಕಳ್ಳ ಕಳ್ಳ ನೋಡಿ ಗೈಸ್, ನೋಡಿ ನೋಡಿ ನೋಡಿ, ಬನೀನಲ್ಲಿದ್ದರೆ ಓಡ್ಬಿಡ್ತಾರೆ. ಎಸ್ ಗೈಸ್, ಡ್ರೈ ಫ್ರೂಟ್ಸ್ ಎಲ್ಲ ತಿಂದಾಯಿತು. ನಂಗೆ ಮತ್ತೆ ಆಲ್ರೆಡಿ ನಿದ್ದೆ ಬರ್ತಾಯಿದೆ, ಊಟ ಮಾಡ್ಬಿಟ್ಟು ಮಲ್ಕೋತೀನಿ 1 ಅವರ್ ಬಿಟ್ಟು. ಅಲ್ಲಿವರೆಗೂ ನಾನು ಇನ್ನೂ ಎಡಿಟ್ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಅದಕ್ಕೆ ಈಗ ಒಂದು ಸ್ವಲ್ಪ ಬೇಗ ವೀಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ಯಾವುದಾದ್ರು ಕುಕ್ಕಿಂಗ್ ರೆಸಿಪಿ ಮಾಡಿ ವ್ಲಾಗ್ನ ಸ್ಟಾಕಲ್ಲಿ ಇಟ್ಕೋಬೇಕು, ಬಟ್ ಟೈಮೇ ಆಗ್ತಾ ಇಲ್ಲ ನನಗೆ. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.